ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದೆ. 70ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಘೋಷಣೆಯಲ್ಲಿ ಈಗ ನಮ್ಮ kantara ಹೆಸರು ಇರೋದು ನಿಜಕ್ಕೂ ಹೆಮ್ಮೆಯ ವಿಷಯ. kantara ಸಿನಿಮಾದಲ್ಲಿ ಶಿವ ಅನ್ನೋ ಪಾತ್ರಕ್ಕೆ ರಿಷಬ್ ಶೆಟ್ಟಿ ಅವರು ಜೀವ ತುಂಬಿದ್ರು. ರಾಷ್ಟ್ರ ಪ್ರಶಸ್ತಿ ಸಿಕ್ಕ ಬೆನ್ನಲ್ಲೇ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಬಹಳ ಸಂತೋಷವನ್ನ ಹಂಚಿಕೊಂಡಿದ್ದಾರೆ. ನವದೆಹಲಿಯಲ್ಲಿ ಪ್ರಶಸ್ತಿ ಘೋಷಣೆಯಾಗಿದೆ. 2022ರ ಜನವರಿ 1 ಡಿಸೆಂಬರ್ 31ರವರೆಗೆ ಸೆನ್ಸರ್ ಪತ್ರ ಪಡೆದುಕೊಂಡ ಸಿನಿಮಾಗಳಿಗೆ ಈ ಪ್ರಶಸ್ತಿ ಘೋಷಣೆ ಮಾಡಲಾಗಿದೆ. ಇನ್ನು ಅತ್ಯುತ್ತಮ ನಟ ಕೆಟಗರಿಯಲ್ಲಿ ಮಮ್ಮೂಟಿ ಕೂಡ ನಾಮನಿರ್ದೇಶನದಲ್ಲಿದ್ದರು. ಎಲ್ಲರನ್ನೂ ಹಿಂದಕ್ಕಿ ರಿಷಬ್ ಶೆಟ್ಟಿಯವರು ಜಯ ಪಡೆದಿದ್ದಾರೆ. ನಾನು ನಟನಾಗಿರಬಹುದು, ನಿರ್ದೇಶಕನಾಗಿರಬಹುದು, ಆದರೆ ಈ ಯಶಸ್ಸು ನನ್ನ ತಂಡಕ್ಕೆ ಸೇರುತ್ತೆ. ನಾನು ಈ ಹಿಂದೆಯೇ ಪುನೀತ್ ರಾಜ್ಕುಮಾರ್ ಅವರು ಹಾಗೂ ದೈವ ನರ್ತಕರಿಗೂ ಈ ಸಿನಿಮಾವನ್ನು ಅರ್ಪಿಸಿದ್ದೆ. ಈಗಲೂ ಅದೇ ಮಾತು ಹೇಳುವೆ. ಜನರು ಇಷ್ಟಪಟ್ಟು ಮೆಚ್ಚಿಕೊಂಡರೆ ಅದೇ ದೊಡ್ಡದು. ಚಿತ್ರರಂಗದಲ್ಲಿ ಎಲ್ಲರಿಗೂ ಜನರು ಮೆಚ್ಚಬೇಕು. ಶಿವಪಾತ್ರ ಈ ರೇಂಜ್ಗೆ ಜನರಿಗೆ ತಲುಪುತ್ತೆ ಅಂತ ನಾನು ಅಂದುಕೊಂಡಿರಲಿಲ್ಲ. ಎಲ್ಲರಿಂದ ಒಂದು ಸಿನಿಮಾ ಆಗುತ್ತೆ. ಮೊದಲು ನನಗೆ ಶುಭಾಶಯ ತಿಳಿಸಿದ್ದೆ ನನ್ನ ಹೆಂಡತಿ. yash ಅವರು ಕೂಡ ನನಗೆ ಶುಭಾಶಯ ತಿಳಿಸಿದ್ದಾರೆ. ಈ ಪ್ರಶಸ್ತಿ ದೈವಕ್ಕೆ ಸಲ್ಲಬೇಕು, ಎಲ್ಲವೂ ಅವರಿಗೇ ಸಲ್ಲಬೇಕು ಅಂತ ರಿಷಬ್ ಶೆಟ್ಟಿ ಹೇಳಿದ್ದಾರೆ. KGF 2ಗೆ 2 ಪ್ರಶಸ್ತಿ ಬಂದಿದೆ. kantara ಚಿತ್ರಕ್ಕೂ ಕೂಡ 2 ಪ್ರಶಸ್ತಿ ಬಂದಿದೆ. ಒಟ್ಟಿನಲ್ಲಿ hombale films ಬ್ಯಾನರ್ಗೆ 4 ಪ್ರಶಸ್ತಿ ಬಂದಿರೋದು ಖುಷಿ ವಿಷಯ. ನಾವು ಪ್ರಶಸ್ತಿಗೋಸ್ಕರ ಸಿನಿಮಾ ಮಾಡೋಕ್ಕಾಗೋಲ್ಲ, ಜನರಿಗೆ ಸಿನಿಮಾ ಇಷ್ಟ ಆಗಬೇಕು, ಆಮೇಲೆ ಜ್ಯೂರಿಗಳಿಗೆ ಸಿನಿಮಾ ಇಷ್ಟ ಆಗಬೇಕು ಅಂತ ರಿಷಬ್ ಹೇಳಿದ್ದಾರೆ. ಅರವಿಂದ್ ಕಶ್ಯಪ್ ಛಾಯಾಗ್ರಹಣ, ಅಜನೀಶ್ ಲೋಕನಾಥ್ ಸಂಗೀತ, ಪ್ರಗತಿ ಶೆಟ್ಟಿ ಕಾಸ್ಟ್ಯೂಮ್ ಡಿಸೈನ್ ಈ ಸಿನಿಮಾಕ್ಕಿದೆ. ಈ ಸಿನಿಮಾ ಮಾಡಬೇಕು ಎಂದುಕೊಂಡಾಗ ನಾನು ಬೇರೆಯವರು ನಟಿಸಲಿ, ನಾನು ನಿರ್ದೇಶನ ಮಾಡ್ತೀನಿ ಅಂತ ಹೇಳಿದಾಗ ನನ್ನ ಪತ್ನಿಯೇ ನೀನು ನಟಿಸು ಅಂತ ಹೇಳಿದ್ಲು. ಆ ವೇಳೆ ನನ್ನ ಮಗಳು ಅವಳ ಹೊಟ್ಟೆಯಲ್ಲಿದ್ದಳು. ಅಚ್ಯುತ್ ಕುಮಾರ್, ಕಿಶೋರ್ ಹೀಗೆ ಸಾಕಷ್ಟು ಜನರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಇವರೆಲ್ಲರಿಗೂ ಕೂಡ ಧನ್ಯವಾದಗಳು ಅಂತ ರಿಷಬ್ ಶೆಟ್ಟಿ ಹೇಳಿದ್ದಾರೆ. ನನಗೆ ಮದುವೆಯಾದಾಗ Rakshit Shetty ಅವರು ಮನೆಗೆ ಲಕ್ಷ್ಮಿ ಬಂದಳು ಅಂತ ಹೇಳಿದರು. ಈಗ ಆ ಲಕ್ಷ್ಮಿ ನನ್ನ ಮಗಳು ಅಂತಲೂ ಹೇಳಬೇಕು ಎಂದು ರಿಷಬ್ ಶೆಟ್ಟಿ ಹೇಳಿದ್ದಾರೆ. ರಾಷ್ಟ್ರ ಪ್ರಶಸ್ತಿ ವಿಜೇತರಿಗೆ ಧನ್ಯವಾದಗಳು. kantara kgf 2 ಪ್ರಶಸ್ತಿಗೆ ಭಾಜನರಾದ vijay kiragandur, Rishab Shetty, Prashant Neel, Hombale films ಬ್ಯಾನರ್ಗೆ ಧನ್ಯವಾದಗಳು. ಇನ್ನೂ ಹೆಚ್ಚಿನ ಯಶಸ್ಸು ಸಿಗಲಿ, ರಾಷ್ಟ್ರೀಯ ವೇದಿಕೆಯಲ್ಲಿ ಕನ್ನಡ ಸಿನಿಮಾಗಳು ಬೆಳಗಲಿ ಅಂತ ನಟ yash ಟ್ವೀಟ್ ಮಾಡಿದ್ದಾರೆ.